ಬಿಜೆಪಿ MLC ಎನ್ ರವಿಕುಮಾರ್ಗೆ ಎದುರಾಗುತ್ತಾ ಸಂಕಷ್ಟ. ಬಿಜೆಪಿಗೆ ಭಾರವಾದ ಪರಿಷತ್ ಸದಸ್ಯ n ravikumar ಕಮಲ ಪಡೆಗೆ ಭಾರಿ ಮುಜುಗರವನ್ನ ತರಿಸಿದಂತಹ ರವಿಕುಮಾರ್ ಹೇಳಿಕೆ ಪೈಪೋಟಿಗೆ ಬಿದ್ದು ಹೇಳಿಕೆಯನ್ನ ಕೊಡ್ತಾ ಇದ್ದಾರಾ ಬಿಜೆಪಿ ನಾಯಕರು ಅನ್ನುವಂತಹ ಪ್ರಶ್ನೆ ಶುರುವಾಗ್ತಾ ಇದೆ. ವಿವಾದದ ಮೇಲೆ ವಿವಾದವನ್ನ ಮಾಡ್ಕೊಳ್ತಾ ಇರುವಂತಹ ಬಿಜೆಪಿ ನಾಯಕರು. ಕಲಬುರಗಿಯಲ್ಲಿ ಡಿಸಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದಂತಹ ರವಿಕುಮಾರ್ ಪ್ರತಿಭಟನಾ ಭಾಷಣದಲ್ಲಿ ಡಿಸಿ ವಿರುದ್ಧ ರವಿಕುಮಾರ್ ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು. ಪಾಕಿಸ್ತಾನದಿಂದ ಬಂದವರ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರು ಎಂಎಲ್ಸಿ ರವಿಕುಮಾರ್ ಅವರು. ಬಳಿಕ ಕ್ಷಮೆಯನ್ನ ಕೂಡ ಕೇಳಿದ್ರು ಎಂಎಲ್ಸಿ n ravikumar. ಈಗ ಮತ್ತೆ ಮತ್ತೊಂದು ವಿವಾದವನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ರಾತ್ರಿ ಸರ್ಕಾರದ ಕೆಲಸ, ಹಗಲಲ್ಲಿ ಸಿಎಂ ಕೆಲಸ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಸ್ ಬಗ್ಗೆ ಅವಹೇಳನ ಮಾತನಾಡಿದ್ದಕ್ಕೆ ತೀವ್ರ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ರವಿಕುಮಾರ್ ಮಾತಿಗೆ ಸ್ವಪಕ್ಷದ ನಾಯಕರಿಂದಲೂ ಕೂಡ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ರವಿಕುಮಾರ್ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ದೂರನ್ನ ಕೊಟ್ಟಿದೆ. ಮನೋಹರ್ರಿಂದ ದೂರನ್ನ ದಾಖಲು ಮಾಡಲಾಗಿದೆ. ಬಿಜೆಪಿಗೆ ತಲೆನೋವಾಗಿದ್ದಾರೆ ರವಿಕುಮಾರ್ ಅವರು. ಈ ಹಿಂದೆ ಕೂಡ ರವಿಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿತ್ತು. ಮುಸ್ಲಿಂ ಐಎಎಸ್ ಅಧಿಕಾರಿ ಕಲಬುರಗಿ ಜಿಲ್ಲಾಧಿಕಾರಿ ಫೌಜಿಯಾ ತರನಂ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿ ವಿವಾದವನ್ನ ಸೃಷ್ಟಿ ಮಾಡಿಕೊಂಡಿದ್ರು. ಈಗ ಮತ್ತೊಂದು ವಿವಾದವನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ನೋಡಿ, ಕಲಬುರಗಿ ಜಿಲ್ಲಾಧಿಕಾರಿ ಪಾಕಿಸ್ತಾನದಿಂದ ಬಂದಿದ್ದಾರೋ ಅಥವಾ ಇಲ್ಲಿ ಐಎಎಸ್ ಅಧಿಕಾರಿಯೋ ನನಗೆ ಗೊತ್ತಿಲ್ಲ, ನಿಮ್ ಚಪ್ಪಾಳಿಯನ್ನ ನೋಡಿದ್ರೆ ಜಿಲ್ಲಾಧಿಕಾರಿ ನಿಜಕ್ಕೂ ಪಾಕಿಸ್ತಾನದಿಂದ ಬಂದಿರುವಂತ ಕಾಣ್ತಾ ಇದೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟು ವಿವಾದವನ್ನ ಮೈ ಮೇಲೆ ಎಳೆದುಕೊಂಡಿದ್ರು. ಈಗ ಮತ್ತೊಮ್ಮೆ ಅದೇ ರೀತಿಯಾಗಿ ನಾಲಿಗೆ ಹರಿಬಿಟ್ಟು ಮತ್ತೊಂದು ವಿವಾದವನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ. ಅದು ಕೂಡ ರಾತ್ರಿ ಸರ್ಕಾರದ ಕೆಲಸ, ಹಗಲಲ್ಲಿ ಸಿಎಂ ಕೆಲಸ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಸ್ ಬಗ್ಗೆ ಅವಹೇಳನ ಮಾತನಾಡಿದ್ದಕ್ಕೆ ತೀವ್ರ ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇದೆ.
ಅವ್ರು ಮಾತಾಡಿದರೆ ಇಡೀ ಪಕ್ಷವನ್ನು ಒಯ್ಯಬಾರ್ದು ಅಂತ ಅನಿಸುತ್ತೆ. ಯಾಕಂದರೆ ಅವರು ಹೀಗೆ ಮಾತಾಡಿರೋದ್ರಿಂದ ಇಡೀ ಬಿ ಜೆ ಪಿಗೆನೇ ಒಂದು ಕಳಂಕ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಥವಾ ಬಿ ಜೆ ಪಿಗರ ಒಂದು ಮನಸ್ಥಿತಿ ಅಥವಾ ಮಹಿಳೆಯರ ಬಗ್ಗೆ ವಿಚಾರ ಮಾಡೋದು ಇದೇ ರೀತಿ ಏನೋ ಅಂತ ಅನ್ಸುತ್ತೆ. ಯಾಕಂದರೆ ಪದೇ ಪದೇ ಇದು ಇದೇನು ಮೊದಲನೇದಲ್ಲ. ಅದು ಯಾರ ಬಗ್ಗೆ ಮಾತನಾಡ್ತಾ ಇದ್ದಾರೆ?
ಚೀಫ್ ಸೆಕ್ರೆಟರಿ, ಅಡ್ಮಿನಿಸ್ಟ್ರೇಷನ್ ಹೆಡ್ ಅವರು, ಇಡೀ ಕರ್ನಾಟಕ ರಾಜ್ಯಕ್ಕೆ ಶಾಲಿನಿ ರಜನೀಶ್ ಅವರು ಬಹಳಷ್ಟು ಮಹಿಳೆಯರಿಗೆ ರೋಲ್ ಮಾಡೆಲ್ ಆಗಿ ಕೆಲಸ ಮಾಡಿದ್ದಾರೆ. ಅದು ಚೀಫ್ ಸೆಕ್ರೆಟರಿ ಇರಲಿ, lakshmi hebbalkar ಇರಲಿ, ಅಥವಾ ಹಾದಿ ಬೀದಿಯಲ್ಲಿ ಹೋಗುವಂಥ ಯಾವುದೇ ಮಹಿಳೆ ಇರಲಿ, ಮಹಿಳೆಯರ ಬಗ್ಗೆ ಮಾತನಾಡಬೇಕಾದ್ರೆ ಸಾವಿರ ಸತಿ ವಿಚಾರ ಮಾಡಬೇಕು. ಅದರಲ್ಲೂ ಈ ರೀತಿ ಮಾತನಾಡ್ತಾರೆ ಅಂತಂದ್ರೆ ಇದನ್ನ ಹಕ್ಕನ್ನ ಕೊಟ್ಟವ್ರು ಯಾರು? ರವಿಕುಮಾರ್ ಅವ್ರಿಗೆ. ಏನ್ ರವಿಕುಮಾರ್ ಅವ್ರಿಗೆ ಕೇಳಕ್ ನಾನು ಬಯಸ್ತೀನಿ, ಏನಪ್ಪ ದೊಡ್ಡ ಕಾಲಜ್ಞಾನಿ, ತತ್ವಜ್ಞಾನಿ, ಸರ್ವಜ್ಞಾನಿ ಆಗಿದಾನ ರವಿಕುಮಾರ್ ಆಗಿದಾನ ಅಂತ ವರ್ಡ್ ಯೂಸ್ ಮಾಡಿದ್ದಕ್ಕೂ ಕೂಡ ನನಗೆ ಮರ್ಯಾದೆ ಹದ್ದಲ್ಲಿ ನಾವು ಮಾತಾಡಬೇಕು ಅಂತ ಇಮಿಡಿಯೇಟ್ ಆಗಿ ನನ್ನ ಇಂಟೆನ್ಷನ್ ನನಗೆ ಹೇಳುತ್ತೆ. ಇಂಥ ಒಂದು ಸಮಾಜದಲ್ಲಿ ಇದ್ಕೊಂಡು ಬಿ ಜೆ ಪಿಯ ಚೀಫ್ ವಿಪ್ ಆಗಿ ಇಂಥ ಚೀಪ್ ಬಿಹೇವ್ ಮಾಡ್ತಾರೆ ಅಂತಂದ್ರೆ ಉಗಿಬೇಕು ಅವ್ರನ್ನ. ಇಡೀ ಮಹಿಳೆಯರು, ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರಷ್ಟೇ ಅಲ್ಲ, ಎಲ್ಲ ಮಹಿಳೆಯರು ಅವ್ರು ಎಲ್ಲಿ ಹಾದಿ ಬೀದಿಯಲ್ಲಿ ಸಿಗ್ತಾರೋ ಅಲ್ಲಿ ಅವ್ರನ್ನ ಹಿಡಿದು ಅವ್ರನ್ನ ಕೇಳಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ Maruti Pavagada, political bureau head ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ನಿಂದ. ಎಸ್, ಮಾರುತಿ, ಈ ಹಿಂದೆಯೂ ಕೂಡ ಇದೇ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟು ನಾಲಿಗೆ ಹರಿಬಿಟ್ಟಿದ್ರು. ಕಲಬುರಗಿ ಜಿಲ್ಲಾಧಿಕಾರಿ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ರು. ಪಾಕಿಸ್ತಾನದಿಂದ ಬಂದವರಾ ಅಂತ ಹೇಳಿ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಮತ್ತೆ ಈಗ ಸಿ ಎಸ್ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಒಬ್ಬ ನಾಯಕನ ನಾಯಕನಾಗಿ ಈ ರೀತಿಯಾಗಿ ಹೇಳಿಕೆ ಕೊಡೋದು ನಿಜಕ್ಕೂ ಮುಜುಗರವನ್ನ ಉಂಟು ಮಾಡ್ತಾ ಇದೆ. ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೊಮ್ಮೆ ಸಂಪರ್ಕ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ರವಿಕುಮಾರ್ ಮಾತಿಗೆ ಸ್ವಪಕ್ಷದ ನಾಯಕರಿಂದಲೂ ಕೂಡ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ರು ಚೀಫ್ ಸೆಕ್ರೆಟರಿ ಬಗ್ಗೆ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ಹೇಳಿಕೆ ಕೊಡೋದು ಅಂತಂದ್ರೆ ನಿಜಕ್ಕೂ ಯಾವ ರೀತಿಯಾಗಿ ಸಾಕ್ತಾ ಇದೆ ರಾಜಕಾರಣ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡುತ್ತೆ. ಒಬ್ಬ ರಾಜಕೀಯ ನಾಯಕನಾಗಿ ಇವರನ್ನ ಎಷ್ಟೋ ಜನ ಫಾಲೋ ಮಾಡ್ತಾರೆ. ನಾವು ರವಿಕುಮಾರ್ ಅವರನ್ನ ಫಾಲೋ ಮಾಡ್ತೀವಿ, ಅವರ ರೀತಿಯಾಗಿ ನಾವು ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡ್ತಾ ಇರ್ತಾರೆ, ಅದನ್ನು ಕೂಡ ನಾವು ಕೇಳಿದ್ದೀವಿ. ಬಟ್ ಆದ್ರೆ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರೋದು ಒಂದ್ ಕಡೆ ಬಿಜೆಪಿಗೂ ಕೂಡ ಮುಜುಗರವನ್ನ ಉಂಟು ಮಾಡ್ತಾ ಇದೆ. ಮತ್ತೆ ಇವರ ಹೇಳಿಕೆಗೆ ಯಾರೂ ಕೂಡ ಸಮರ್ಥನೆ ಕೊಡುವಂತಹ ಕೆಲಸಕ್ಕೆ ಮುಂದಾಗಬಾರದು, ಮತ್ತೆ ಮುಂದಾಗೋದು ಇಲ್ಲ ಕೂಡ ಹೌದು. ರಾತ್ರಿ ಸರ್ಕಾರದ ಕೆಲಸ, ಹಗಲಲ್ಲಿ ಸಿಎಂ ಕೆಲಸ ಅಂತಂದ್ರೆ ಏನ್ ಅರ್ಥ? ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಇವರು? ಇವರ ಹೇಳಿಕೆಗೆ ಇವರು ಇವಾಗ ಆ ಮರು ಹೇಳಿಕೆಯನ್ನ ಕೊಡ್ಬೇಕಾಗತ್ತೆ. ಇವರ ಮಾತಿನ ಮರ್ಮ ಏನು, ಇವರು ಯಾವ ಆಧಾರದ ಮೇಲೆ ಈ ರೀತಿಯಾಗಿ ಹೇಳಿದ್ರು ಅನ್ನೋದು ಪ್ರಶ್ನೆ ಆಗತ್ತೆ.
ಎಸ್ ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ನೀಡ್ತಾರೆ Maruti Pavagada, political bureau head, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಏನು ಮಾರುತಿ, ನೋಡಿ, ಈ ಹಿಂದೆ ಕೂಡ ಕಲಬುರಗಿಯ ಜಿಲ್ಲಾಧಿಕಾರಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ರು, ಈಗ ಚೀಫ್ ಸೆಕ್ರೆಟರಿ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಾರೆ ರವಿಕುಮಾರ್ ಅವರು.
ರಮ್ಯಾ, ಕಳೆದ ಎರಡು ತಿಂಗಳಿಂದ ಎರಡು ಹೇಳಿಕೆಗಳನ್ನು, ಈ ರೀತಿ ಕಾಂಟ್ರವರ್ಸಿ ಹೇಳಿಕೆಗಳನ್ನು ಪರಿಷತ್ ಸದಸ್ಯ ರವಿಕುಮಾರ್ ಅವರು ಕೊಟ್ಟಿರುವಂಥದ್ದು. ಒಂದನೇದಾಗಿ ಕಲಬುರಗಿಯಲ್ಲಿ ನಡೆತಿದ್ದಂತಹ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾಡ್ತಿದ್ದ ಮಾತಾಡ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲಿನ ಡಿ ಸಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರು. ಡಿ ಸಿ ಆ ವಿಚಾರವನ್ನು ಬೆಂಗಳೂರಲ್ಲಿರುವಂತಹ ವಿಧಾನಸೌಧ ಮುಖ್ಯ ಮುಖ್ಯ ಕಾರ್ಯದರ್ಶಿ ಅವರ ಕಚೇರಿಯವರು ಕೂಡ ದೂರನ್ನು ತಂದಿದ್ದರು. ಯಾವ ಅರ್ಥದಲ್ಲಿ ಇವರು ಹೇಳಿದ್ದಾರೆ ಅನ್ನುವಂಥದ್ದು, ಜೊತೆಗೆ ಅಲ್ಲೇ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡುವಂಥ ಒಂದು ಕೆಲಸವನ್ನು ಕೂಡ ಮಾಡಿದರು. ತದ ಬಳಿಕ ಒಂದಷ್ಟು ದಿನಗಳಾದ ಬಳಿಕ ಯಾವಾಗ ಇದು ಬಿ ಜೆ ಪಿಗೆ ಹೆಚ್ಚು ಕಾಂಟ್ರವರ್ಸಿ ಹೆಚ್ಚು ಡ್ಯಾಮೇಜ್ ಆಗುತ್ತೆ ಅನ್ನುವಂತಹ ಒಂದು ಮನವರಿಕೆ ಆಯಿತು, ತದ ಬಳಿಕ ರವಿಕುಮಾರ್ ಅವರು ಆ ಹೇಳಿಕೆಗೆ ಕ್ಷಮ ಕ್ಷಮೆಯಾಚನೆ ಮಾಡುವಂತಹ ಒಂದು ಕೆಲಸವನ್ನು ಮಾಡಿದರು. ಅದಾದ ಕೆಲವೇ ದಿನಗಳಲ್ಲಿ ಇಂಥ ಒಂದು ಹೇಳಿಕೆ ಮತ್ತೆ ಕೊಟ್ಟಿರುವಂಥದ್ದು, ಅದರಲ್ಲೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಮುಖ್ಯಮಂತ್ರಿಗಳ ಬಗ್ಗೆ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಈಗ ವಿಜೇಂದ್ರ ಅವರು ಮಾತಾಡ್ತಾರೆ, ಅಶೋಕ್ ಅವರು ಮಾತಾಡ್ತಾರೆ, ಬೇರೆ ಬೇರೆ ಹಲವು ವಿಪಕ್ಷ ನಾಯಕರು ಮಾತಾಡ್ತಾರೆ. ಅದು ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಅವರು ಇರ್ಬೋದು. ಆದರೆ ಈ ರೀತಿಯಾಗಿ ಕ್ಷುಲ್ಲಕ ಹೇಳಿಕೆಗಳನ್ನು ಕೊಟ್ಟರೆ ಅದು ಆ ಒಂದು ಸ್ಥಾನಕ್ಕೆ ಅವರು ಯಾವ ಸ್ಥಾನವನ್ನು ನಿಭಾಯಿಸ್ತಾರೆ, ಅದು ಪರಿಷತ್ ಸದಸ್ಯ ಅಷ್ಟೇ ಅಲ್ಲ, ಈಗ ಬಿ ಜೆ ಪಿಯ ಪರಿಷತ್ ವಿರೋಧ ಪಕ್ಷದ ನಾಯಕರ ಚೀಫ್ ವಿಪ್ ಆಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಆ ಸ್ಥಾನಕ್ಕೆ ಗಾಂಭೀರ್ಯತೆ ಬರುವಂಥ ಒಂದು ರೀತಿಯಲ್ಲಿ ಅವರ ಹೇಳಿಕೆಗಳು ಇರಬೇಕಾಗಿತ್ತು. ಈ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹಾಗೂ ಮುಖ್ಯಮಂತ್ರಿ ಅವರ ಬಗ್ಗೆ ಮಾತಾಡಿದಂಥ ರಾಜಕೀಯ ಹೇಳಿಕೆಗಳು ಕೊಡೋದು ಬೇರೆ, ಆದರೆ ಒಬ್ಬ ವೈಯಕ್ತಿಕವಾದಂತಹ ರೀತಿಯಲ್ಲಿ ವೈಯಕ್ತಿಕ ಹೇಳಿಕೆಗಳನ್ನು ಕೊಡೋದರ ಮುಖೇನ ಇವರು ಈ ಈ ಹೇಳಿಕೆಗಳನ್ನು ಯಾರು ಕೂಡ ಸಮರ್ಥನೆ ಆಗದೇ ಇರುವ ಸಮರ್ಥನೆ ಮಾಡದೇ ಇರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನಾವು ಆ ಹೇಳಿಕೆಗಳನ್ನು ನಮ್ಮ ಬಾಯಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ರವಿಕುಮಾರ್ ಅದೇಗೆ ಅದೇ ಯಾವ್ಯಾವ ಕಾರಣಕ್ಕೆ ಈ ರೀತಿ ಮಾತನಾಡ್ತಾ ಇದ್ದಾರೋ ಅಂತಲೂ ಗೊತ್ತಿಲ್ಲ. ಆದರೆ ಈ ಹೇಳಿಕೆಯಿಂದ ಪಕ್ಷಕ್ಕೆ ಎಷ್ಟು ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ? ನಾವು ಸರ್ಕಾರದ ಸರ್ಕಾರವನ್ನು ಟೀಕೆ ಮಾಡುವಂಥ ಒಂದು ಸ ಬರದಲ್ಲಿ ಏನು ಸಿಕ್ಕಿದ್ರೆ ಅದು ಮಾತಾಡಿದ್ರೆ ಅದನ್ನು ಜನರು ಯಾವ ರೀತಿಯಾಗಿ ತಗೊಳ್ತಾರೆ, ಅದು ಪಕ್ಷ ಯಾವ ರೀತಿಯಾಗಿ ತಗೊಳ್ಳುತ್ತೆ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕಾಗಿತ್ತು. ಆ ಯೋಚನೆ ರವಿಕುಮಾರ್ ಅವ್ರಿಗೆ ಇಲ್ಲ ಅಂತ ಕಾಣಿಸ್ತಾ ಇದೆ. ಕಳೆದ ಒಂದೂವರೆ ತಿಂಗಳಲ್ಲಿ ಈ ರೀತಿಯಾಗಿ ಎರಡು ಎಡವಟ್ಟಿನ ಹೇಳಿಕೆಗಳ ಕೊಡ ಕೊಡೋದರ ಮುಖೇನ ಒಂದು ರೀತಿ ಜನಾಕ್ರೋಶಕ್ಕೂ ಕಾರಣ ಆಗಿದ್ದಾರೆ. ಅದೇ ರೀತಿ ಬಿ ಜೆ ಪಿಯ ವಿರುದ್ಧ ಕಾಂಗ್ರೆಸ್ ಇದನ್ನು ಪ್ರಮುಖ ಅಸ್ತ್ರವನ್ನಾಗಿ ಮಾಡ್ಕೊಳ್ಳೋದಕ್ಕೂ ಕಾರಣ ಆಗಿರುವಂಥದ್ದು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರುಗಳು ಒಂದು ಕಡೆ ಜಿ ಸಂಬಂಧಪಟ್ಟಂತಹ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲನ್ನು ಮಾಡಿದ್ದಾರೆ. ಅದಾದ ಬಳಿಕ ಇವತ್ತು ಪರಿಷತ್ನ ಸಭಾಪತಿ ಆಗಿರುವಂತಹ ಬಸವರಾಜ್ ಹೊರಟ್ಟೆ ಅವರಿಗೆ ದೂರು ದಾಖಲನ್ನು ಮಾಡಿರುವಂಥದ್ದು. ಹೀಗಾಗಿ ಒಟ್ಟಾರೆ ರವಿಕುಮಾರ್ ಅವರ ಹೇಳಿಕೆಗಳು ಪ್ರತಿ ಬಾರಿಯೂ ಕೂಡ ಪಕ್ಷಕ್ಕೆ ಅಸೆಟ್ ಆಗದೆ ಪಕ್ಷಕ್ಕೆ ಬಹಳಷ್ಟು ದುಬಾರಿ ಆಗ್ತಾ ಇರೋದೇ ಜಾಸ್ತಿ. ಈ ಹಿನ್ನೆಲೆಯಲ್ಲಿ ಪಕ್ಷದ ಯಾವೊಬ್ಬ ಶಾಸಕರು ಕೂಡ ಪ ರವಿಕುಮಾರ್ ಅವರ ಹೇಳಿಕೆಯನ್ನು ಯಾ ಹೇಳಿಕೆಗೆ ಯಾವುದೇ ರಿಯಾಕ್ಟ್ ಮಾಡ್ತಾ ಇಲ್ಲ. ಅದೇ ರೀತಿ ವಿಜೇಂದ್ರ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಯಾರೂ ಕೂಡ ಈ ವಿಚಾರಕ್ಕೆ ನಮ್ಮನ್ನು ಪ್ರತಿ ಪ್ರತಿಕ್ರಿಯೆಯನ್ನು ಕೇಳಬೇಡಿ ಅನ್ನುವ
ಮಾರುತಿ, ಬಿಜೆಪಿಯ ವರಿಷ್ಠರು ಏನಾದ್ರೂ n ravikumar ಅವರ ಜೊತೆ ಮಾತನಾಡಿದ್ದಾರಾ, ವಾರ್ನ್ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರಾ, ತಾಕೀತೇನಾದ್ರೂ ಮಾಡಿದ್ದಾರಾ ಅಂತ ಹೇಳಿ?
ಸದ್ಯಕ್ಕೆ ರವಿಕುಮಾರ್ ಒಂದಷ್ಟು ದುಬಾರಿ ಆಗಿರುವಂಥದ್ದು ನಿಜ ಅಂತಲೇ ಹೇಳ್ಬೋದು ರಮ್ಯಾ.
ಭಾರತಿ, ನೋಡಿ, ಒಂದ್ ಕಡೆ ಬಿಜೆಪಿ ವರಿಷ್ಠರು n ravikumar ಅವರನ್ನ ಮಾತನಾಡಿಸಿದಾರಾ, ಈ ರೀತಿಯಾಗಿ ಹೇಳಿಕೆಯನ್ನ ಕೊಡಬೇಡಿ ಅಂತ ಏನಾದ್ರೂ ವಾರ್ನ್ ಮಾಡಿದ್ದಾರಾ, ತಾಕೀತೇನಾದ್ರೂ ಮಾಡಿದ್ದಾರಾ ಅಂತ?
ರಮ್ಯಾ, ಈಗ ಇವರು ದೊಡ್ಡ ಎರಡನೇ ಬಾರಿ ಪರಿಷತ್ ಸದಸ್ಯರಾಗಿರುವಂಥವ್ರು, ಬಿ ಜೆ ಪಿಯ ವಿಪ್ಪಾಗಿ ಕೆಲಸ ಮಾಡ್ತಿರುವಂಥವ್ರು. ಇವರು ಪರಿಷತ್ತಲ್ಲಿರುವಂತಹ ಬಿ ಜೆ ಪಿಯ ಸದಸ್ಯರುಗಳಿಗೆ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ಕಳಿಸ್ಕೊಡುವಂಥ ಒಂದು ಜವಾಬ್ದಾರಿ ಇವ್ರ ಮೇಲಿದೆ. ಅವ್ರನ್ನ ಕೇವಲ ಪರಿಷತ್ಗೆ ಕರೆಸಿ ಕೂರಿಸೋದು ಅಷ್ಟೇ ಇವ್ರ ಜವಾಬ್ದಾರಿ ಅಲ್ಲ. ಇವತ್ತು ಏನು ಮಾತಾಡಬೇಕು ಪರಿಷತ್ ಒಳಗಡೆ, ಪರಿಷತ್ ನಡೆಯುವಂಥ ಒಂದು ಸಂದರ್ಭದಲ್ಲಿ ಯಾವ ವಿಚಾರಗಳನ್ನು ನಾವು ಕೈಗೆತ್ತಿಕೊಳ್ಬೇಕು, ಅದನ್ನು ಸರ್ಕಾರವನ್ನು ಯಾವ ರೀತಿಯಾಗಿ ಇಕ್ಕಟ್ಟಿಗೆ ಸಿಲುಕಿಸ್ಬೇಕು, ಯಾರ್ಯಾರು ಯಾವ್ಯಾವ ವಿಚಾರಗಳನ್ನು ಮಾತಾಡಬೇಕು, ಇಷ್ಟೆಲ್ಲ ಅಧಿಕಾರ ಒಬ್ಬ ವಿಪ್ಪಾದವ್ರಿಗೆ ಇರುತ್ತೆ. ಆದರೆ ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಯಾರೋ ಹೇಳ್ಕೊಟ್ರು ರವಿಕುಮಾರ್ ಅವರು ಹೇಳಿದ್ರು ಅಂತ ಅರ್ಥ ಬರೋದಿಲ್ಲ. ತಾವು ಏನು ಹೇಳ್ತಾ ಇದ್ವಿ, ತಾ ನಾನು ಯಾವ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ, ಈ ಹೇಳಿಕೆಯಿಂದ ಏನೆಲ್ಲ ಆಗ್ಬೋದು, ಯಾವ ರೀತಿ ಡ್ಯಾಮೇಜ್ ಆಗ್ಬೋದು, ಈ ಹೇಳಿಕೆಯಿಂದ ಏನಾದರೂ ಪಕ್ಷಕ್ಕೆ ಕ್ರೆಡಿಟ್ ಬರುತ್ತಾ, ಎಲ್ಲವನ್ನು ಯೋಚನೆ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಾಲಿಗೆ ಒಮ್ಮೆ ಉರುಳಿದ ಬಳಿಕ ಆ ಶಬ್ದ ಹೊರಗಡೆಗೆ ಬಂದ ಬಳಿಕ ಅದನ್ನು ಮತ್ತೆ ವಾಪಸ್ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಕ್ಷಮೆಯಾಚನೆ ಅದೆಲ್ಲ ಸೆಕೆಂಡ್ರಿ. ಆದರೆ ಮಾತಾಡುವಂಥ ಒಂದು ಸಂದರ್ಭದಲ್ಲಿ ಮಾತು ಬಿಡುವುದಕ್ಕೂ ಮೊದಲು, ನಾಲಿಗೆ ತಿರುಚುವುದಕ್ಕೂ ನಾಲಿಗೆ ತಿರುಗುವುದಕ್ಕೂ ಮೊದಲು ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಯಾವುದೇ ಒಬ್ಬ ರಾಜಕಾರಣಿ ಹೇಳಿಕೆಗಳನ್ನು ಕೊಡಬೇಕಾಗುತ್ತೆ. ಈ ಹಿಂದೆ ಇಂತಹ ಹೇಳಿಕೆಗಳನ್ನು ಹಲವು ಬಿ ಜೆ ಪಿ ನಾಯಕರು ಕೊಟ್ಟಿದ್ರು, ಕೊಡ್ತಾಯಿದ್ರು.
Okay
ಅದರಲ್ಲಿ ಇತ್ತೀಚೆಗೆ ಕಡಿಮೆ ಆಗಿದ್ವು. ಅದರಲ್ಲಿ ಈಶ್ವರಪ್ಪ ಅವರು ಇದ್ದಾಗಲಂತೂ ದಿನಕ್ಕೊಂದು ಹೇಳಿಕೆ, ಇಂತಹ ಕಾಂಟ್ರವರ್ಸಿ ಹೇಳಿಕೆಗಳು ಪದೇ ಪದೇ ಬರ್ತಾ ಇದ್ವು. ಆ ಸಾಲಿಗೆ ರವಿಕುಮಾರ್ ಅವರು ಬಂದ್ರ ಅನ್ನುವಂಥ ಒಂದು ಪ್ರಶ್ನೆಗಳು ಉಟ್ಕೊಂಡಿರುವಂಥದ್ದು. ಇಲ್ಲಿ ಪಕ್ಷ ಪಂಗಡ ಅಂತ ನೋಡೋದು ಬೇಡ.
okay
ಇಂಥ ಹೇಳಿಕೆಗಳನ್ನು ಯಾವುದೇ ಪಕ್ಷದ ನಾಯಕ ಕೊಡಲಿ, ಅದನ್ನು ಯಾರೂ ಕೂಡ ಸಹಿಸುವಂತಹ ಒಂದು ಹೇಳಿಕೆಗಳಲ್ಲ. ನೀವು ರಾಜಕೀಯವಾಗಿ ಆ ವಿರೋಧ ಪಕ್ಷದಲ್ಲಿದ್ದಾಗ ರಾಜಕೀಯವಾಗಿ ಆಡಳಿತ ಪಕ್ಷವನ್ನು ಟೀಕೆ ಮಾಡಬೇಕು, ಆಡಳಿತ ಪಕ್ಷದ ವಿರುದ್ಧ ಆರೋಪವನ್ನು ಮಾಡಬೇಕು, ದಾಖಲೆಗಳು ಸಿಕ್ಕಾಗ ಅವರನ್ನು ರಾಜೀನಾಮೆ ಕೊಡಬೇಕು, ಅದೆಲ್ಲವೂ ಕೂಡ ಸರಿ. ಆದರೆ ನೀವು ಮಾತಾಡುವಂಥ ಒಂದು ಬರದಲ್ಲಿ ಯಾರದ್ದೋ ಒಬ್ಬ ವ್ಯಕ್ತಿಯ ಬಗ್ಗೆ, ಅವರ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥ ಒಂದು ಪ್ರಶ್ನೆಗಳು ಈಗ ಉಟ್ಕೊಂಡಿರುವಂಥದ್ದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.